ವಿಶ್ವದ ಪ್ರತಿಷ್ಠಿತ ಕಂಪನಿಗಳಲ್ಲಿ ಒಂದಾದ ರೋಲ್ಸ್ ರಾಯ್ ಕಂಪನಿಯಲ್ಲಿ ಇಂಟರ್ನ್ಶಿಪ್ ಬಯಸಿ 8 ತಿಂಗಳ ಕಾಲ ಸಂದರ್ಶನ ಎದುರಿಸಿದ ಕರಾವಳಿ ಮಲೆನಾಡಿನ 20ರ ಹರೆಯದ ರಿತುಪರ್ಣ ಕೊನೆಗೂ ತನ್ನ ಕನಸಿನ ಅದೇ ಸಂಸ್ಥೆಯಲ್ಲಿ ಇಂಟರ್ನ್ಶಿಪ್ ಬದಲು ನೇರವಾಗಿ ಲಕ್ಷಗಟ್ಟಲೆ ವೇತನದ ಉದ್ಯೋಗವನ್ನೇ ಗಿಟ್ಟಿಸಿಕೊಂಡಿದ್ದಾರೆ. ಪ್ರಸಕ್ತ ಮಂಗಳೂರಿನ ಸಹ್ಯಾದ್ರಿ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ರೋಬೋಟಿಕ್ ಆ್ಯಂಡ್ ಆಟೋಮೇಷನ್ ಕೋರ್ಸ್ನ 6ನೇ ಸೆಮಿಸ್ಟರ್ ವಿದ್ಯಾರ್ಥಿನಿಯಾಗಿರುವ ರಿತುಪರ್ಣ ಅವರು ರೋಲ್ಸ್ ರಾಯ್ ಸಂಸ್ಥೆಯ ಜೆಟ್ ಎಂಜಿನ್ ವಿಭಾಗಕ್ಕೆ ಆಯ್ಕೆಯಾಗಿದ್ದಾರೆ. ಕಂಪನಿಯಲ್ಲಿ ವಾರ್ಷಿಕ 72.3 ಲಕ್ಷ ರೂಪಾಯಿಗಳ ವೇತನದ ಆಫರನ್ನು ಗಿಟ್ಟಿಸಿಕೊಂಡಿರುವ ರಿತುಪರ್ಣ ಅವರು ಸಂಸ್ಥೆಯ ಅತ್ಯಂತ ಕಿರಿಯ ಉದ್ಯೋಗಿ ಎಂಬ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಮೂಲತಃ ಮಲೆನಾಡಿನ ತೀರ್ಥಹಳ್ಳಿಯ ಸುರೇಶ್ ಹಾಗೂ ಗೀತಾ ದಂಪತಿಯ ಪುತ್ರಿ ರಿತುಪರ್ಣ ತೀರ್ಥಹಳ್ಳಿ ತಾಲೂಕಿನ ಅರಳಸುರಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯಮರವಳ್ಳಿ ಗ್ರಾಮದ ಕೂದೂರಿನಲ್ಲಿ ಜನಿಸಿದ್ದಾರೆ. ಮಂಗಳೂರಿನ ಸೈಂಟ್ ಆಗ್ನೆಸ್ ಬಳಿಕ ಸಹ್ಯಾದ್ರಿ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ರೋಬೋಟಿಕ್ ಆ್ಯಂಡ್ ಆಟೋಮೇಷನ್ ಕೋರ್ಸ್ ವಿದ್ಯಾರ್ಥಿನಿ. ಎಂಜಿನಿಯರಿಂಗ್ ಶಿಕ್ಷಣದ ಪ್ರಥಮ ವರ್ಷದಲ್ಲಿ ಗೋವಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಇನೋವೇಷನ್ ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದ ಈಕೆ ಹಾರ್ವೆಸ್ಟಿಂಗ್ ಆ್ಯಂಡ್ ಸ್ಪ್ರೇಯರ್ ಎಂಬ ವಿಷಯದ ಆವಿಷ್ಕಾರಕ್ಕೆ ಈಕೆ ಚಿನ್ನದ ಮತ್ತು ಕಂಚಿನ ಪದಕ ಪಡೆದಿದ್ದರು. ತನ್ನ ಸಹಪಾಠಿಗಳ ತಂಡ ಕಟ್ಟಿಕೊಂಡು ಮಧ್ಯಪ್ರದೇಶದ ಇಂದೋರ್ ಐಐಟಿ, ಮಂಗಳೂರಿನ ಎನ್ಐಟಿಕೆಗೆ ತೆರಳಿ ಹೊಸ ಅನ್ವೇಷಣೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಂತರ ವೈದ್ಯರುಗಳನ್ನು ಸಂಪರ್ಕಿಸಿ ರೋಬೋಟಿಕ್ ಸರ್ಜರಿಯನ್ನು ಗಮನಿಸಿ ಅಲ್ಲಿಯೂ ಅನ್ವೇಷಣೆಯ ಪ್ರಯತ್ನ ಮಾಡಿದ್ದಾರೆ. ಮಂಗಳೂರಿನ ಕಸ ವಿಲೇವಾರಿಗೆ ಸಂಬಂಧಿಸಿ ಪ್ರತ್ಯೇಕ ಆ್ಯಪ್ ಅಭಿವೃದ್ಧಿಪಡಿಸುವ ಕೆಲಸದಲ್ಲಿ ಸಹಪಾಠಿಗಳೊಂದಿಗೆ ತೊಡಗಿಸಿಕೊಂಡಿದ್ದಾರೆ. ರೋಲ್ಸ್ ರಾಯ್ನಂತಹ ಕಂಪನಿಯಲ್ಲಿ ಉದ್ಯೋಗ ಸುಲಭವಲ್ಲ. ನಾನು ಬಹಳಷ್ಟು ಕಷ್ಟಪಟ್ಟಿದ್ದೇನೆ. ಪ್ರಥಮ ವರ್ಷದಿಂದಲೇ ಅದಕ್ಕೆ ಅಗತ್ಯವಾದ ಸ್ಕಿಲ್ ಸೈಟ್, ಯೂಟ್ಯೂಬ್ಗಳನ್ನು ನೋಡಿಕೊಂಡಿದ್ದೆ. ಸದ್ಯ ನನಗೆ ರೋಲ್ಸ್ ರಾಯ್ಸ್ನ ವಿಮಾನದ ಎಂಜಿನ್ ತಯಾರಿಸುವ ವಿಭಾಗದಲ್ಲಿ ಉದ್ಯೋಗ ದೊರಕಿದೆ. ಈಗಲೂ ತರಬೇತಿ ಮಾಡುತ್ತಿದ್ದು, ಆರಂಭಿಕ ತರಬೇತಿ ಸಂದರ್ಭ ನನ್ನ ಕೆಲಸವನ್ನು ಗಮನಿಸಿ ನನಗೆ ಮೊದಲು ನಿಗದಿಯಾಗಿದ್ದ ವಾರ್ಷಿಕ 39.58 ಲಕ್ಷ ರೂಪಾಯಿಗಳ ಆಫರನ್ನು 72.3 ಲಕ್ಷಕ್ಕೆ ಏರಿಕೆ ಮಾಡಲಾಗಿದೆ.
ಓಕೆ ಮೇಡಮ್, ಈಗ ಜಾಬ್ ಆಯಿತು, ಹೇಗೆ ಅನಿಸ್ತಾ ಉಂಟು ನಿಮಗೆ ಅಂತ?
ತುಂಬ ಖುಷಿ ಆಗ್ತಾ ಉಂಟು ಸರ್. ಇಂಥ ಸಮಯದಲ್ಲಿ ನಾನು ಓದುವಾಗ ನನಗೆ ಸಿಕ್ಕಿರೋ ಜಾಬ್ ನನಗೆ ತುಂಬ ಖುಷಿ ಉಂಟು.
ಈಗ ನೀವು ಥರ್ಡ್ ಇಯರಲ್ಲಿ ಇದ್ದೀರಾ, ನೆಕ್ಸ್ಟ್ ಫೈನಲ್ ಇಯರ್ ಉಂಟು. ಆಗ ಆ ಸಂದರ್ಭದಲ್ಲಿ ಈ ಜಾಬ್ ಸಿಕ್ಕಿದ್ದು ನಿಮಗೆ ಹೇಗೆ ಅನಿಸ್ತಾ ಉಂಟು?
ಹೌದು, ನನಗೆ ಸೆಕೆಂಡ್ ಇಯರಲ್ಲಿ ನಾನು ಅಪ್ಲೈ ಮಾಡಿದ್ದು. First year ending, almost second year ಸ್ಟಾರ್ಟಿಂಗಲ್ಲಿ ನನಗೆ ಆಗಲೇ ಇಂಟರ್ನ್ಶಿಪ್ ಎಲ್ಲ ಸಿಕ್ಕಿತ್ತು. ಸೆಕೆಂಡ್ ಇಯರ್ ಎಂಡ್ ಆಗುವಾಗ ಟೋಟಲ್ ನನಗೆ ಇದು ತುಂಬ ಕಷ್ಟ ಇತ್ತು. ಇಂಟರ್ವ್ಯೂ ಮಾತ್ರ 6-7 ರೌಂಡ್ಸ್ ಇಂಟರ್ವ್ಯೂ ಇತ್ತು. ಅದಾದಮೇಲೆ ಇಂಟರ್ನ್ಶಿಪ್ ಆದಮೇಲೆ ನನಗೆ ಸಿಕ್ಕಿರುವಂಥದ್ದು ಫುಲ್ ಟೈಮ್ ಆಫರ್.
ಅಂದರೆ ನೀವು MBA ಮಾಡಲಿಕ್ಕೆ ಹೋಗಿ MBBS ಮಾಡಲಿಕ್ಕೆ ಹೋಗಿ ಇದಕ್ಕೆ ಬಂದರೆ ಈಗ ಬದಲಾವಣೆಯಲ್ಲಿ ಹೇಗೆ ಆಗ್ತುಂಟು?
ಹೌದು, ಬದಲಾವಣೆ ತುಂಬಾ ಇದೆ. MBBS ಅಂತ ಹೇಳಿದ್ರೆ ಫುಲ್ ಡಾಕ್ಟರ್, ಫುಲ್ ಡೆಡಿಕೇಟೆಡ್, ಇದಕ್ಕೆ ಸಹ ಡೆಡಿಕೇಶನ್ ಬೇಕು. ಬಟ್ ಇದು ಕಂಪ್ಲೀಟ್ ಡಿಫ್ರೆಂಟ್ ಫೀಲ್ಡ್ ಆಗಿರೋದ್ರಿಂದ ನನಗೆ ಇದರಲ್ಲಿ ಖುಷಿ ಉಂಟು. ಫಸ್ಟಿಗೆ ನಾನು ಫಸ್ಟ್ 6 ತಿಂಗಳು ನಾನು ಕಾಲೇಜಿಗೆ ನನಗೆ ಸ್ವಲ್ಪ ಸಹ ಇಷ್ಟ ಇಲ್ಲ, ಫುಲ್ ಬೇಜಾರಲ್ಲಿ ಹೋಗ್ತಾಯಿದ್ದೆ, ಅಯ್ಯೋ ನಾನು ಡಾಕ್ಟರ್ ಆಗಿದ್ದರೆ ಚೆನ್ನಾಗಿರ್ತಾ ಇತ್ತು ಅಂತ. ಬಟ್ ಈಗ ನನಗೆ ತುಂಬ ಖುಷಿ ಇತ್ತು.
ಅಂದರೆ ಈಗ ಅಷ್ಟು ದೊಡ್ಡ ಕಂಪನಿಯಲ್ಲಿ ಕೆಲಸ ಆಯಿತು, ಮೊದಲಿಗೆ ನೀವು ಇಂಟರ್ನ್ಶಿಪ್ ಮಾಡಿದ್ರಿ, ಈಗ ಯುವ ಜನತೆಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ?
ಯುವ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ನೀವು ಎಂಥ ಕೆಲಸ ಮಾಡೋದಾದರೆ ನಿಮ್ಮದು 200% ಎಫರ್ಟ್ ಹಾಕಿ, ಮತ್ತು ಎಲ್ಲರಿಗಿಂತ ಯುನೀಕ್ ಆಗಲಿಕ್ಕೆ ಟ್ರೈ ಮಾಡಿ. ಈಗ ಎಲ್ಲರೂ ಸಹ ಇಂಜಿನಿಯರಿಂಗ್, MBBS ಎಲ್ಲ ಮಾಡ್ತಾರೆ, ಬಟ್ ನೀವು ಹೇಗೆ ನಿಮ್ಮನ್ನು ಯುನೀಕ್ ಆಗಿರ್ತೀರ ಅದನ್ನು ನೋಡಿ. ಮತ್ತು ನಾವು ಓದೋದು ನಾವು ಸುಮ್ಮನೆ ಓದಬಾರ್ದು, ಅದನ್ನು ಪ್ರಾಕ್ಟಿಕಾಲಿಟಿಯಾಗಿ ಥಿಂಕ್ ಮಾಡಬೇಕು. ಈಗ ನಾವು ಏನೇ ಓದೋದಾದರೆ ಇದು ಯಾಕೆ ಎಲ್ಲಿಗೆ ಯೂಸ್ ಮಾಡ್ಬೋದು, ನಾವು ಎಲ್ಲಿ ಇದನ್ನು ಅಪ್ಲೈ ಮಾಡ್ಬೋದು ಅಂತ ಅದನ್ನಿಟ್ಕೊಂಡು ಓದಿ.
ನೀವು ಹಾರ್ಡ್ ವರ್ಕ್ ಯಾವ ರೀತಿಯಲ್ಲಿ ಮಾಡಿದ್ದೀರಾ ಅಂತ?
ಹಾರ್ಡ್ ವರ್ಕ್ ನಾನು ಫಸ್ಟ್ ಇಯರಿಂದ ಸಹ ನಾನು ಎಲ್ಲ ಪ್ರಾಜೆಕ್ಟ್ ವರ್ಕ್ಸ್ ಎಲ್ಲ ಮತ್ತು ಸೀನಿಯರ್ಸ್ ಒಟ್ಟಿಗೆ ಟಚ್ಚಲ್ಲಿ ಇರ್ತಾಯಿದ್ದೆ. ಮತ್ತು ಪ್ರತಿಯೊಬ್ಬ ನನ್ನ ಚಿಕ್ಕಪ್ಪ ಎಲ್ಲರ ಹತ್ರ ಅವರೆಲ್ಲ ಯಾರ ಹತ್ರ ಎಲ್ಲ, ನನ್ನ ಚಿಕ್ಕಪ್ಪ ಒಬ್ಬ ಸ್ಟಿಲ್ ಡೀಲರ್ಸ್ ಇದ್ದಾರೆ, ಅವ್ರ ಹತ್ರ ಎಲ್ಲ ನಾನು ಕೇಳ್ತಾ ಇದ್ದೆ ಹೇಗೆ ಇದನ್ನೆಲ್ಲ ಮಾಡೋದು. ಮತ್ತು ರೈತರಿಗೆ ಏನಾದರೂ ಮಾಡಿದೆ, ಅಗ್ರಿಕಲ್ಚರ್ ಸ್ಪ್ರೇಯರ್ ಆ್ಯಂಡ್ ಹಾರ್ವೆಸ್ಟರ್ ಮಾಡಿದೆ. ಮತ್ತು ಅದರಲ್ಲಿ ಸಹ ಒಂದು ಇಂಟರ್ನ್ಯಾಷನಲ್ ಇನ್ನೋವೇಷನ್ ಎಕ್ಸ್ಪೋ, ಅದರಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ಮೆಡಲ್ ಎಲ್ಲ ಸಿಕ್ಕಿತ್ತು. ಮತ್ತು ಅಲ್ಲಿ ನನಗೆ ಕಾನ್ಫಿಡೆನ್ಸ್ ಬೂಸ್ಟ್ ಆಯಿತು. ಅದಾದಮೇಲೆ ಮಾಡ್ತಾ ಹೋದೆ.
ಈಗ ಸಾಮಾನ್ಯವಾಗಿ ಇಂಜಿನಿಯರ್ ಮಾಡಿ ಯಾರು ಸಹ ಉದ್ಯೋಗ ಇಲ್ಲ ಅಂತ ಹೇಳ್ತಾರೆ, ಅಂಥವ್ರಿಗೆ ನೀವು ಎಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಉದ್ಯೋಗ ಉಂಟು ಆ್ಯಕ್ಚುಲಿ, ಬಟ್ ಅದೇ ನಾವು ತುಂಬ ಹಾರ್ಡ್ ವರ್ಕ್ ಮಾಡಬೇಕಾಗಿರ್ತದೆ. ನಾನು ಇಂಜಿನಿಯರಿಂಗ್ ಟೈಮಲ್ಲಿ ನಾನು ತುಂಬ ಹಾರ್ಡ್ ವರ್ಕ್ ಮಾಡಿದೆ. ಎಷ್ಟೋ ಜನ ಇಂಜಿನಿಯರಿಂಗ್ ಆದಮೇಲೆ ನೋಡುವ, ಅದಾದಮೇಲೆ ಕೆಲಸ ಹುಡುಕುವ ಅಂತ. ನಾವು ಇಂಜಿನಿಯರಿಂಗ್ ಇರುವಾಗಲೇ ನಮಗೆ ಕೆಲಸ ಸಿಗಲಿಕ್ಕೆ ಸಾಧ್ಯ ಉಂಟು. ನಾವು ಆದರೆ ನಾವು 100% 200% ಎಫರ್ಟ್ಸ್ ಕೊಡಬೇಕು, ಮತ್ತು ಹಾರ್ಡ್ ವರ್ಕ್, ಡಿಟರ್ಮಿನೇಷನ್ ಎಲ್ಲ ಇರಬೇಕು.
ಅಂದರೆ ಮುಂದೆ ನೀವು ಸಮಾಜಕ್ಕೆ ಏನಾದರೂ ಮಾಡುವ ಐಡಿಯಾದಲ್ಲಿದ್ದೀರಾ?
ಹೌದು, ನಂದು ಓನ್ ಸ್ಟಾರ್ಟಪ್ ಮಾಡಬೇಕಂತ ಇದ್ದೇನೆ, ನಮ್ಮ ಭಾರತದವರಿಗೆ ಏನಾದರೂ ಮಾಡಬೇಕಂತ ಇದ್ದೇನೆ.
ನಿಮ್ಮ ಈಗ ಮಗಳ ಸಾಧನೆ ಬಗ್ಗೆ ನೀವು ಏನು ಹೇಳ್ತೀರಾ?
ಇಲ್ಲ, ಮಗಳು ಸಾಧನೆ ಮಾಡಿದಾಳೆ ಅಂತ ಹೇಳಿದರೆ ಖುಷಿ ಆಗ್ತಾ ಉಂಟು ಸರ್. ಎಲ್ಲ ತಂದೆ ತಾಯಿಗಳ ಹಾಗೆ ನನಗೂ ಕೂಡ ಖುಷಿ ಆಗ್ತದೆ. ನನ್ನ ಮಗಳು ಕಠಿಣ ಪರಿಶ್ರಮಕ್ಕೆ ಒಂದು ಅವಕಾಶ ಸಿಕ್ಕಿದೆಯಲ್ಲ, ಇದು ಎಲ್ರಿಗೆ ಸಿಗುವುದಿಲ್ಲ, ಭಾಳ ಮಂದಿಗೆ ಇದು ಸಿಗುವುದು ಕಡಿಮೆ ಇದು. ಆದರೆ ನಾವು ಆ ವಿಷಯದಲ್ಲಿ ನಮ್ಮ ಇಡೀ ಕುಟುಂಬ ಅದೃಷ್ಟವಂತ ಕುಟುಂಬ ಅಂತ ನಾನು ಅಂದ್ಕೊಂಡಿದ್ದೇನೆ ಸರ್.
ಅಂದರೆ ಅವರು ಡಾಕ್ಟರ್ ಆಗುವ ಐಡಿಯಾದಲ್ಲಿದ್ದರು, ಇಂಜಿನಿಯರ್ ಆದರು.
ಹೌದು ಸರ್, ಹೌದು ಸರ್. ಡಾಕ್ಟರ್ ಕೋರ್ಸಿಗೆ ಹೋಗಬೇಕು ಅನ್ನೋದು ಅವಳು ದೊಡ್ಡ ಆಸೆ ಇತ್ತು, ದೊಡ್ಡ ಹಂಬಲ ಇತ್ತು. ನಮಗೆ ಅದಕ್ಕೆ ಕಳಿಸ್ಲಿಕ್ಕಾಗಲಿಲ್ಲ. ಹಾಗಾಗಿ ಅದರ ಬಗ್ಗೆ ನನಗೆ ಒಂದು ವೈಯಕ್ತಿಕವಾಗಿ ನೋವುಂಟು. ಆದರೆ ಅದನ್ನು ಬಿಟ್ಟು ಬೇರೆ ಕ್ಷೇತ್ರವನ್ನು ಅವಳು ಆಯ್ಕೆ ಮಾಡಿಕೊಂಡ್ರೂ ಕೂಡ ಆ ಕ್ಷೇತ್ರದಲ್ಲಿ ಕೂಡ ದೊಡ್ಡ ಒಂದು ಯೋಚನೆಯನ್ನು ಮಾಡಿಕೊಂಡು ಅವಳು ಹೋದಳು. ಹಾಗಾಗಿ ಇವತ್ತು ಅವಳ ಕಠಿಣ ಪರಿಶ್ರಮದಿಂದ ಒಳ್ಳೆಯ ಕೆಲಸ ಸಿಕ್ಕಿದೆ.
ಯಾವ ರೀತಿ ತಯಾರಿ ಮಾಡ್ತಾಯಿದ್ರು ಅಂತ?
ಇಲ್ಲ ಸರ್, ಮೊದಲ ದಿನದಿಂದ ಅವಳು ನಾನು ಗಮನಿಸಿದ ಹಾಗೆ ಉಂಟಲ್ಲ, ನನಗೆ ಅನಿಸ್ತಿತ್ತು ಸರ್, ಅವಳನ್ನು ಇತ್ತೀಚೆಗೆ ಒಂದು 2-3 ವರ್ಷ ಇಂಜಿನಿಯರಿಂಗ್ನಲ್ಲಿ ನೋಡುವಾಗ ನನಗೆ ಅನಿಸಿದ್ದೇನು ಅಂದರೆ, ಇವಳು ಒಂದಲ್ಲ ಒಂದು ದಿನ ಏನಾದರೂ ಒಂದು ದೊಡ್ಡ ಹುದ್ದೆಗೆ ಹೋಗ್ತಾಳೆ, ದೊಡ್ಡ ಹುದ್ದೆ ಅಂತಲ್ಲ, ಯಾವುದಾದ್ರೂ ಒಂದು ಜಾಬ್ ತಗೊಳ್ತಾಳೆ ಅನ್ನೋದು ಗೊತ್ತಿತ್ತು. ಯಾಕೆಂದರೆ ಅವಳು ತಯಾರಿ ಆ ಮಟ್ಟದಲ್ಲಿ ಇತ್ತು ಸರ್. ಅವಳು ಓದಬೇಕಾದ್ರೆ ಉಂಟಲ್ಲ ಸರ್, ಅವಳು ಮೊಬೈಲ್ ಫೋನ್ ಆಗಿರ್ಬೋದು ಅಥವಾ ಬೇರೆ ಸೋಷಿಯಲ್ ಮೀಡಿಯಾ ಯಾವುದು ಬಳಸ್ತಿರ್ಲಿಲ್ಲ ಅವಳು. ಅವಳದ್ದು ಏನಿದ್ರು ಥಿಂಕಿಂಗ್ ಏನಿತ್ತು ಅಂತ ಹೇಳಿದರೆ, ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಕಂಪ್ಯೂಟರ್ನಲ್ಲಿ ಹುಡುಕ್ತಿದ್ಲು, ಮೊಬೈಲ್ನಲ್ಲಿ ಹುಡುಕ್ತಿದ್ಲು. ನಾನು ಎಲ್ಲವನ್ನು ಗಮನಿಸ್ತಿದ್ದೆ. ನಾನು ಮೊದಲೇ ಹೇಳಿದ್ದೆ ಅವಳಿಗೆ, ನೋಡು ಮಗ, ಯಾವುದು ಸೋಷಿಯಲ್ ಮೀಡಿಯಾ ಅಂಥದಕ್ಕೆಲ್ಲ ನೀವು ಹೆಚ್ಚು ಹೋಗಬಾರ್ದು, ಈಗ ಹೋಗಲಿಕ್ಕೆ ಟೈಮ್ ಉಂಟು, ಆಗ ಬಂದಾಗ ನೀನು ಹೋಗು, ಈಗ ಕಲಿಯುವ ಸಂದರ್ಭದಲ್ಲಿ ಅದೆಲ್ಲ ನಿನಗೆ ಡಿಸ್ಟ್ರಾಕ್ಷನ್ ಇರ್ತದೆ, ಬೇಡ, ಹಾಗಾಗಿ ಕಲಿಯುವಾಗ ನಿನ್ನ ಕಾನ್ಸಂಟ್ರೇಷನ್ ಹಾಳಾಗದೇ ಇರುವಾಗೆ ನೋಡ್ಕೊ ಅಂತ ಹೇಳಿದ್ದೆ. ಅದನ್ನು ಅವಳು ಪರಿಪಾಲಿಸಿದ್ದಾಳೆ.
ಅಂದರೆ ಇನ್ನು ಮುಂದೆ ಒನ್ ಇಯರ್ ಇದೆ ಇಂಜಿನಿಯರಿಂಗ್, ಅದಕ್ಕಿಂತ ಮೊದಲೇ ಜಾಬ್ ಆಗಿದೆ.
ಹೌದು ಸರ್, ಹೌದು ಸರ್.
ಕೆಲವರಿಗೆ ಜಾಬ್ ಇಲ್ಲ ಅಂತ ಕೊರಗಿರ್ತದೆ, ಅಂಥವ್ರಿಗೆ ನೀವು ಎಂತ ಹೇಳ್ತೀರಾ?
ಇಲ್ಲ ಸರ್, ಅದೇ ಈಗ ನನಗೆ ಏನಾಗ್ತದೆ ಅಂತ ಹೇಳಿದರೆ ನಾನು ಖುಷಿ ಪಡ್ತೇನೆ, ಹೌದು ನನ್ನ ಮಗಳಿಗೆ ಜಾಬ್ ಆಗಿದೆ, ಅಷ್ಟೇ ಒಂದು ಸಣ್ಣ ನೋವು ಕೂಡ ಉಂಟು. ಯಾಕೆ ಗೊತ್ತಾ, ತುಂಬ ಮಕ್ಕಳು ಉಂಟಲ್ಲ ಇಂಜಿನಿಯರಿಂಗ್ ಕಲಿತು ಉಂಟಲ್ಲ, ಒಂದು ಇಂಜಿನಿಯರಿಂಗಲ್ಲಿ ಸಹ ಒಳ್ಳೆ ಅವ್ರದ್ದು CGPA ಮತ್ತು ಈ ಎಲ್ಲ ತುಂಬ ಒಳ್ಳೆದಿರ್ತದೆ, 9 10 ಹೀಗೆಲ್ಲ CGPA ಇಟ್ಕೊಂಡವರು ಉಂಟಲ್ಲ, ಕೆಲಸ ಇಲ್ಲದೆ ಎಲ್ಲೆಲ್ಲಿ ಎಲ್ಲ ಅಲೆದಾಡ್ತಿರ್ತಾರೆ. ಅವರನ್ನು ನೋಡುವಾಗ ನನಗೆ ತುಂಬ ಬೇಸರ ಆಗ್ತದೆ, ಯಾಕೆ ಅವರಿಗೆಲ್ಲ ಕೆಲಸ ಸಿಗೋದಿಲ್ಲ, ಸಿಗಬೇಕು, ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತೇಳಿ. ಆದರೆ ನಾವು ಈಗ ನನ್ನ ಮಗಳು ಇಂಜಿನಿಯರಿಂಗ್ ಕಲಿಯುವಾಗಲೇ 5ನೇ ಸೆಮ್ನಲ್ಲೇ ಅವಳಿಗೆ ಜಾಬ್ ಅಂತ ಹೇಳುವಾಗ ನಾನೇ ನಂಬಲಿಲ್ಲ, ಈಗ ಎಂಥ ಜಾಬ್ ಆಗ್ತದೆ ನಿನಗೆ, ಸಾಧ್ಯನೇ ಇಲ್ಲ ಅಂತ ಹೇಳಿದೆ ನಾನು. ನನಗೆ ಆಮೇಲೆ ಅವಳ ಹತ್ರ ಪೂರ್ತಿ ಕೂತ್ಕೊಂಡು ಕೇಳುವಾಗ ಉಂಟಲ್ಲ, ಹೀಗೂ ಆಗ್ತದ ಅಂಥೇಳಿ ಆಶ್ಚರ್ಯ ಆಯಿತು.
ಮಗಳ ಸಾಧನೆ ಬಗ್ಗೆ ನೀವು ಏನು ಹೇಳಲಿಕ್ಕೆ ಇಷ್ಟ?
ಖುಷಿ ಆಗ್ತದೆ ಸರ್, ತುಂಬ ಖುಷಿ ಆಗ್ತದೆ. ಬಟ್ ಅವಳು ಚಿಕ್ಕಂದಿನಿಂದ ನನಗೆ ಅನಿಸ್ತಾ ಇತ್ತು, ಇವಳು ಏನಾದರೂ ಒಂದು ಸಾಧಿಸ್ತಾಳೆ ಅನ್ನೋ ಒಂದು ನಂಬಿಕೆ ಇತ್ತು ಸರ್ ಅವಳ ಮೇಲೆ.
ಅಂದರೆ ಯಾವ ರೀತಿ ಹಾರ್ಡ್ ವರ್ಕ್ ಮಾಡ್ತಿದ್ರು?
ಹಾರ್ಡ್ ವರ್ಕ್ ಮಾಡ್ತಾ ಇದ್ಲು ಸರ್. ಅವಳು ಖಾಲಿ ಪುಸ್ತಕವನ್ನೇ ಓದ್ತಾ ಇರಲಿಲ್ಲ, ಸ್ಕಿಲ್ ಇತ್ತು ಅವಳಲ್ಲಿ, ಮತ್ತು ಬೇರೆ ಬೇರೆ ವಿಷಯಗಳನ್ನು ತಿಳಿದುಕೊಳ್ತಾ ಇದ್ಲು. ಹಾಗೆ
ಅವರು ಡಾಕ್ಟರ್ ಆಗುವ ಕನಸು ಹೊಂದಿದ್ರು, ಆದರೆ ಆಗಲಿಲ್ಲ.
ಹೌದು
ಈಗ ಬೇರೆಯೇ ರೀತಿಯಲ್ಲಿ ಸಾಧನೆ ಮಾಡ್ತಿದ್ದಾರೆ.
ಹೌದು ಸರ್, ಅದೇ ಸರ್ ಖುಷಿ ಆಗ್ತದೆ ನನಗೆ ಸಹ.
ನಿಮಗೆ ಹೇಗೆ ಅನಿಸ್ತು?
ಅವಳು MBBS ಹೋಗಲಿಲ್ಲ ಹೇಳಿ ತುಂಬ ಬೇಸರ ಇತ್ತು.
ಹಾಂ
ಅವಳು 6 ಮಂತ್ ನನ್ನದು ಲೈಫ್ ಹೋಯಿತು ಹಾಗೆ ಎಲ್ಲ ಹೇಳಿ ಹೋಗ್ತಾ, ಅಂದರೆ ಅವಳಿಗೆ ಮ್ಯಾಥ್ಸ್ ಆಗೋದಿಲ್ಲ, ಸೊ ಅವಳಿಗೆ ಇಂಜಿನಿಯರಿಂಗ್ ಬೇಡ ಅಂತ.
ಹಾಂ
ಮತ್ತು ಅದ ನಂತರ ಅವಳು ಚೇಂಜ್ ಆದಳು ಸರ್. ನಮಗೆ ಸಹ ಒಂದು 6 ಮಂತ್ ಇವಳನ್ನು ಸುಮ್ಮನೆ ಇದಕ್ಕೆ ಹಾಕಿದ್ದು ಅಂತ ಅನ್ನಿಸ್ತಾ ಇತ್ತು. ಮತ್ತೆ ಮತ್ತೆ ಅವಳು ಅದರಲ್ಲಿ ಇದಾಗಿದೆ.
ಅವರು ಇಂಟರ್ನ್ಶಿಪ್ ಮಾಡುವಾಗ ಹೇಗೆ ಇದ್ರು ಅಂತ?
ಅವಳು ಸ್ಟಾರ್ಟಿಂಗೆಲ್ಲ ನಮಗೆ ಹೇಳಲೇ ಇಲ್ಲ ಸರ್ ಹೀಗೆ ಮಾಡ್ತಾ ಇದ್ದೇನೆ ಅಂತ. ಮತ್ತು ನೈಟೆಲ್ಲ ಕೂತ್ಕೊಳ್ತಾ ಇದ್ಲು. ಅದು ಆದ ನಂತರ ಈಗ ಟ್ರೈನಿಂಗ್ ಪೀರಿಯಡಲ್ಲಿ ನಾವು ಸಹ ನಿದ್ದೆ ಬಿಡಬೇಕು, ಅವಳೆಲ್ಲಿ ಮಲಗ್ತಾಳೋ ಹಾಗೆ ಅಂತ ತುಂಬ ಬೇಸರ ಆಗ್ತದೆ ಅವಳ ಹಾರ್ಡ್ ವರ್ಕ್ ನೋಡಿ. ಮತ್ತು ಒಂದು ಫಲ ಸಿಕ್ಕಿದೆ ಅಲ್ಲ, ಅದು ಸಹ ಖುಷಿ ಆಗ್ತದೆ.
ಅದು ಖುಷಿ.
ಹಾಂ.